muharram ಅಲೈ ದೇವರು ಹಿಡಿಯೋ ವಿಚಾರಕ್ಕೆ ಗಲಾಟೆಯಾಗಿದೆ. ಯಾದಗಿರಿಯ ಶಹಾಪುರ ನಗರದ ಹಳಿಸಗರ ಬಡಾವಣೆಯಲ್ಲಿ ಆಗಿರುವಂತಹ ಘಟನೆ ಇದು. ಎರಡು ಸಮುದಾಯಗಳ ನಡುವೆ ಪರಸ್ಪರ ಕಲ್ಲು ತೂರಾಟ ಆಗಿದೆ. ಜುಲೈ 1ರ ರಾತ್ರಿ ನಡೆದಂತಹ ಘಟನೆ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಘಟನೆಯಲ್ಲಿ ಎರಡೂ ಕಡೆಯ ಮೂವರಿಗೆ ಗಾಯ ಆಗಿದೆ. ಹಲವು ವರ್ಷಗಳಿಂದ ದೇವರು ಹಿಡಿತಾ ಇದ್ದಂತಹ ವಾಲ್ಮೀಕಿ ಸಮುದಾಯದ ವ್ಯಕ್ತಿ, ಆದ್ರೆ ಕಳೆದ 4 ವರ್ಷಗಳಿಂದ ಅಲೈ ದೇವರು ಹಿಡಿಯೋದು ಬಿಟ್ಟಿದ್ರು ಆ ವ್ಯಕ್ತಿ. ಆದ್ರೆ ಮೊನ್ನೆ ದೇವರು ಪ್ರತಿಷ್ಠಾಪನೆ ವೇಳೆ ವ್ಯಕ್ತಿಯ ಮೈಯಲ್ಲಿ ದೇವರು ಬಂದಿದೆ, ದೇವರನ್ನ ಹಿಡಿಯೋದನ್ನ ಬಿಟ್ಟವನಿಗೆ ಈಗ ಹೇಗೆ ಬಂದಿದೆ ಅಂತ ಹೇಳಿ ಹಲವರಿಂದ ಗೇಲಿಯನ್ನ ಮಾಡಲಾಗಿದೆ. ಇದೇ ಕಾರಣಕ್ಕೆ ಎರಡೂ ಸಮುದಾಯದ ಮಧ್ಯೆ ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸ್ಕೊಂಡಿದ್ದಾರೆ, ಜಗಳವನ್ನ ಆಡ್ಕೊಂಡಿದ್ದಾರೆ, ಕಲ್ಲು ತೂರಾಟವನ್ನ ಮಾಡ್ಕೊಂಡಿದ್ದಾರೆ. ಈಗ ಮೂವರ ಪರಿಸ್ಥಿತಿ ಕೂಡ ಚಿಂತಾಜನಕ ಆಗಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಚಿಕಿತ್ಸೆಯನ್ನ ಕೂಡ ಕೊಡ್ಲಾಗ್ತಾ ಇದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಗಲಾಟೆಯನ್ನ ಮಾಡ್ಕೊಳ್ತಾ ಇದ್ದಾರೆ, ಯಾವ ರೀತಿಯಾಗಿ ಜಗಳವನ್ನ ಆಡ್ತಾ ಇದ್ದಾರೆ ಅಂತ ಹೇಳಿ ಒಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ. ಮತ್ತೊಂದು ವಿಂಡೋದಲ್ಲಿ ಎರಡೂ ಗುಂಪಿನವರು ಕೂಡ ಕಲ್ಲು ತೂರಾಟ ಮಾಡ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಕಳೆದ 4 ವರ್ಷಗಳಿಂದಲೂ ಕೂಡ ದೇವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಒಬ್ಬ ವ್ಯಕ್ತಿ ದೇವರನ್ನ ಹೊತ್ಕೊಳ್ತಾ ಇರ್ಲಿಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಡನ್ ಆಗಿ ಆತನ ಮೇಲೆ ದೇವರು ಬಂದಿದೆ ಅಂತ ಹೇಳಿ ಆತ ವರ್ತಿಸಿದ್ದಾರೆ. ಈಗ 4 ವರ್ಷಗಳಿಂದಲೇ ಇಲ್ಲದೆ ಇದ್ದಿದ್ದು ಇವಾಗ ಹೇಗೆ ಬರುತ್ತೆ ಅಂತ ಹೇಳಿ ಗೇಲಿ ಮಾಡಿದ್ದಾರೆ. ಸೊ ಹಾಗಾಗಿ ಎರಡೂ ಸಮುದಾಯಗಳ ಮಧ್ಯೆ ಆಗಿರುವಂತಹ ಘಟನೆಯನ್ನ ಗಮನಿಸ್ತಾ ಇದ್ರಿ. ಮೊದಲಿಗೆ ಮಾತು ಮಾತು ಬೆಳೆಯುತ್ತೆ, ಮಾತು ಮಾತಿಗೆ ಬೆಳೆದು ಆಮೇಲೆ ಕೈ ಕೈ ಮಿಲಾಯಿಸ್ಕೊಂಡು ಒಬ್ರಿಗೊಬ್ರು ಹೊಡೆದಾಟ ಮಾಡ್ಕೊಳ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಎರಡೂ ಸಮುದಾಯಗಳ ನಡುವೆ ಈ ಕಡೆಯಿಂದ ಒಬ್ರು ಕಲ್ಲು ತೂರಾಟ ಮಾಡಿದ್ರೆ ಆ ಕಡೆಯಿಂದನೂ ಕೂಡ ಇಬ್ರು ಮೂರು ಜನ ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ. ನೋಡಿ, ಸಣ್ಣ ಪುಟ್ಟ ಮಕ್ಕಳು ಕೂಡ ಕಲ್ಲು ತೂರಾಟವನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಗಲಾಟೆ ಆಗಿದೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ.
muharram ಅಲೈ ದೇವರು ಹಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಗುಂಪುಗಳ ನಡುವೆ ಗಲಾಟೆ ಆಗ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ದೇವರು ಪ್ರತಿಷ್ಠಾಪನೆ ವೇಳೆ ವ್ಯಕ್ತಿಯ ಮೈಯಲ್ಲಿ ದೇವರು ಬಂದಿದೆ ಅಂತ ಹೇಳಿ ಗಲಾಟೆ ಶುರುವಾಗಿದೆ. ಅದನ್ನ ಅಲ್ಲಗಳೆದಿದ್ದಾರೆ ಎರಡು ಸಮುದಾಯಗಳ ನಡುವೆ. ಹಾಗಾಗಿ ಪರಸ್ಪರ ಕಲ್ಲು ತೂರಾಟ ಆಗ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ.